ಈ ಸಲ ಬಸವ ಜಯಂತಿ ಇಲ್ಲ ಅಕ್ಷಯ ತೃತೀಯಕ್ಕ ಹೈರಾಣ ಆಗಲ್ದೇನೆ ಹೋಳ್ಗೆ ಮಾಡ್ಬೇಕಂತ ಅನ್ಕೊಂಡವರು ಇಲ್ಲಿ ನೋಡ್ರಿ, Sri Vijaya Roti Press Maker ರೀ. 12 ಇಂಚು ಮತ್ತು 9.5 ಇಂಚು ಹಿಂಗೆ ಎರಡು ಸೈಜಸ್ನಾಗ ಸಿಗ್ತಾವ್ರಿ. ಎರಡು ಬಟರ್ ಪೇಪರ್ನು ಅವರೇ ಕೊಟ್ಟಿರ್ತಾರ್ರಿ. ಅದ್ರ ಸರಿ ಏನಿಲ್ರಿ, ಹಿಂಗೆ ಸ್ವಲ್ಪ ಎಣ್ಣೆ ಒರೆಸಿ ಕಣಕದಾಗ ಹೂರಣ ತುಂಬಿ ಇದ್ರಾಗಿಟ್ಟು ಒತ್ತದುರ ಆಯ್ತ್ರಿ. ಝಟ್ಪಟ್ ಅಂತ ನಮ್ಮ ಹೋಳ್ಗೆ ಇಲ್ಲಿ ರೆಡಿಯಾಗಿ ಬಿಡ್ತದ್ರಿ. ಹೋಳ್ಗೆ ಯಾರಿಗೆ ಲಾಟಸ್ಲಾಕ್ ಬರಲ್ಲಲ್ರಿ, ಅವ್ರಿಗಂತೂ ಭಾಳ ಕೆಲ್ಸಕ್ಕೆ ಬರ್ತದ್ರಿ. ನೋಡ್ರಿ, ಈಗ ತೋರಿಸ್ತೀನಂದ್ರೆ ಹೋಳ್ಗೆ ಹೆಂಗಾಗ್ಯದಂತ, ಏನು ಮಸ್ತ್ ಗುಂಡಕ್ಕೆ ಹೋಳ್ಗೆ ಆಗ್ಯದಂತ ನಿಮ್ಗೆ ಕಾಣಿಸ್ಲತ್ತಿರ್ಬೇಕ್ರಿ. ಮತ್ತು ಹೂರಣ್ಣು ಸ್ವಲ್ಪನೂ ಹೊರಗೆ ಬಂದಿಲ್ರಿ. ಈ ವರ್ಕಿಂಗ್ ವುಮನ್ ಇರಲಿ, ಹೊಸದಾಗಿ ಮದ್ವೆ ಆದವ್ರಿಗಂತೂ ಭಾಳ ಅಂದ್ರೆ ಭಾಳ ಯೂಸ್ ಆಗ್ತದ್ರಿ. ಹಬ್ಬ ಹುಣ್ಣಿಗೆಲ್ಲ ಹೋಳ್ಗೆ ಮಾಡಿ ಉಣ್ಬೋದ್ರಿ. ಇನ್ನು ಮುಂದೆ ಯಾರಿಗೆ ರೊಟ್ಟಿ ಮಾಡ್ಲಕ್ಕೆ ಬರಲ್ಲಲ್ರಿ, ಬ್ಯಾಕ್ ಪೇನು ಶೋಲ್ಡರ್ ಪೇನ್ ಇದ್ದವರು ಇಲ್ಲ ಈ ಡಯಾಬಿಟಿಕ್ ಇದ್ದವರು ರೊಟ್ಟಿ ಮಾಡಿ ಉಣ್ಲೇಬೇಕಂತಂದ್ರೆ ನೋಡ್ರಿ, ರೊಟ್ಟಿ ಮಾಡೋದು ಎಷ್ಟು ಸರಳ ಅದ ಅಂತ. ಅಷ್ಟೇ ನಾವು ಈಗ ಬಡದೇನು ರೊಟ್ಟಿ ಮಾಡ್ತೇವಲ್ರಿ, ಆ ರೊಟ್ಟಿಗೆ ಈ ರೊಟ್ಟಿಗೆ ಸ್ವಲ್ಪ ಟೇಸ್ಟು ಡಿಫ್ರೆನ್ಸ್ ಬರ್ತದ್ರಿ. ಯಾಕಂದ್ರೆ ನಾವಿಲ್ಲಿ ಎಣ್ಣೆ ಹಚ್ಚಿರ್ತೇವಲ್ರಿ, ಅದಕ್ಕೆ ರೀ. ಬರೀ ಹೋಳ್ಗೆ ರೊಟ್ಟಿ ಯಾಕ್ರಿ, ಈ ಥಾಲಿಪೇಟು, ಆಲೂ ಪರೋಟ, ನಿಪ್ಪಟ್ಟು, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಹಪ್ಪಳು ಎಲ್ಲ ಸರಳಾಗಿ ಮಾಡಿ ತೆಗಿಬೋದ್ರಿ. ಮತ್ತು ಅಷ್ಟೇ ಝಟ್ಪಟ್ನಂತನೂ ಆಗ್ತಾವ್ರಿ. ಭಾರಿ ಕೆಲ್ಸಕ್ಕೆ ಬರೋ ಪ್ರಾಡಕ್ಟ್ ಅದಲ್ಲೇನ್ರಿ. ನಿಮಗೂ ಈ ಪ್ರಾಡಕ್ಟ್ನಾಗ ಇಂಟ್ರೆಸ್ಟ್ ಇತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ ಮತ್ತು ಹಾಗೆ ಆರ್ಡರ್ನು ಮಾಡಿರಿ.